ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹಳದಿ ಮಾರ್ಗ I I T ಆಡಿಟೋರಿಯಂನಲ್ಲಿ ನಡೆಯುವಂತಹ ಸಭಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರುತ್ತೆ. ಎರಡು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮಳೆ ಬರ್ತಾ ಇದೆ, ಮಳೆಯ ನಡುವೆಯೂ ಕೂಡ ಯಾವುದನ್ನೂ ಲೆಕ್ಕಿಸದೆ ಬಿಜೆಪಿ ಕಾರ್ಯಕರ್ತರು, ಬೆಂಬಲಿಗರು, ಅಭಿಮಾನಿಗಳು ಮೋದಿ ಅವರ ಬರುವಿಕೆಗಾಗಿ ಕಾಯ್ತಾ ಇದ್ದಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮಳೆಯ ಸಿಂಚನ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮಳೆಯ ಮಧ್ಯೆಯೂ ಕೂಡ ಮೋದಿ ಅವರ ಬರುವಿಕೆಗಾಗಿ ಕಾದು ಕೂತಿದ್ದಾರೆ ಜನ. ಮಳೆಯನ್ನೂ ಲೆಕ್ಕಿಸದೆ ಮಳೆಯ ಮಧ್ಯೆ ರಸ್ತೆ ಬದಿಯಲ್ಲಿ ಮೋದಿ ಅವರ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ ಕಾರ್ಯಕರ್ತರು. ಆರ್ ವಿ ರಸ್ತೆ ಬೊಮ್ಮಸಂದ್ರ ಮಾರ್ಗದ ನಡುವಿನ ರೈಲು ಸಂಚಾರದಿಂದಾಗಿ I T B T ಉದ್ಯೋಗಿಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ನಗರದ ಹೃದಯ ಭಾಗವನ್ನು ತಲುಪಬೇಕು ಅಂತಂದರೆ ಎಷ್ಟು ಗಂಟೆಗಳು ಬೇಕಾಗ್ತಿತ್ತು. ಟ್ರಾಫಿಕ್ ಇದೆ ಅಂದ ಸಂದರ್ಭದಲ್ಲಿ ಕೇಳೋದೇ ಬೇಡ, ಯಾವುದಕ್ಕೂ ಕೂಡ ಲೆಕ್ಕ ಸಿಗ್ತಾ ಇರಲಿಲ್ಲ. ಆದರೆ ಈಗ ಕೇವಲ ಇಪ್ಪತ್ತೈದರಿಂದ ಮೂವತ್ತು ನಿಮಿಷದಲ್ಲಿ ನಗರದ ಹೃದಯ ಭಾಗವನ್ನು ತಲುಪಬಹುದು. ಅದಕ್ಕಾಗಿ ಕ್ಷಣಗಣನೆ ಶುರುವಾಗಿದೆ. ಈಗ ಒಂದು ಕಡೆ ಮಳೆ ಬರ್ತಾ ಇದೆ, ಮಳೆಯ ನಡುವೆಯೂ ಕೂಡ ಪ್ರಧಾನಿ ಮೋದಿ ಅವರ ಬರುವಿಕೆಗಾಗಿ ಬಿಜೆಪಿ ಕಾರ್ಯಕರ್ತರು ಕಾದು ಕುಳಿತಿದ್ದಾರೆ. ರಾಗಿಗುಡ್ಡ ರೈಲ್ವೆ ನಿಲ್ದಾಣ ಬರ್ತಾ ಇದ್ದ ಹಾಗೆ ಹೂಮಳೆ ಸ್ವಾಗತ ಕೋರಿದ್ರು ಕಾರ್ಯಕರ್ತರು ಪ್ರಧಾನಿಯವರ. ಮೋದಿ ನೋಡೋದಕ್ಕೆ ಗಂಟೆಯಿಂದಲೂ ಕೂಡ ಕಾದು ಕುಳಿತಂತಹ ಕಾರ್ಯಕರ್ತರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಹು ನಿರೀಕ್ಷಿತ ಹಳದಿ ಮಾರ್ಗಕ್ಕೆ ಚಾಲನೆ ಸಿಗಲಿದೆ. ಮಳೆಯನ್ನೂ ಲೆಕ್ಕಿಸದೆ ಕಾರ್ಯಕರ್ತರು ಮೋದಿ ಅವರ ಬರುವಿಕೆಗಾಗಿ ಕಾದಿದ್ದಾರೆ. ಉದ್ಘಾಟನೆಯ ಹಿನ್ನೆಲೆಯಲ್ಲಿ ರಾಗಿಗುಡ್ಡ ಮೆಟ್ರೋ ನಿಲ್ದಾಣವನ್ನ ಸಿಂಗರಿಸಲಾಗಿದೆ. ತಳಿರು ತೋರಣ, ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸಲಾಗಿದೆ.
ಆರ್ ವಿ ರಸ್ತೆ ನಿಲ್ದಾಣ, ಇನ್ಫೋಸಿಸ್ ಫೌಂಡೇಶನ್ ಅಂದರೆ ಕೋನಪ್ಪನ ಅಗ್ರಹಾರ, ಜಯದೇವ ನಿಲ್ದಾಣ ಮತ್ತು ಬಯೋಕಾನ್ ಹೆಬ್ಬಗೋಡಿ ನಿಲ್ದಾಣಗಳು ಪ್ರಯಾಣಿಕರ ಸ್ವಾಗತಕ್ಕಾಗಿ ಎಲ್ಲ ರೀತಿಯಿಂದಲೂ ಸಕಲ ರೀತಿಯಿಂದಲೂ ಕೂಡ ಸಜ್ಜಾಗಿ ಪ್ರಧಾನಿ ಮೋದಿ ಅವರ ಹಸಿರು ನಿಶಾನೆಗಾಗಿ ಕಾಯಲಾಗ್ತಾ ಇದೆ ಅಷ್ಟೆ. ರಸ್ತೆಯ ಗಲ್ಲಿ ಗಲ್ಲಿಯಲ್ಲೂ ಕೂಡ ಜನಸಾಗರ ನಿಂತಿದೆ. ಕಾರ್ಯಕರ್ತರು ಮೋದಿ ಅವರನ್ನ ನೋಡಿ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಕೈ ಬೀಸ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ರಸ್ತೆಯ ಎರಡೂ ಬದಿಯಲ್ಲಿರುವಂತಹ ಕಾರ್ಯಕರ್ತರನ್ನ, ಬೆಂಬಲಿಗರನ್ನ ನೋಡಿ ಕೈ ಬೀಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.